ಮಾಲೂರು ಹದಿನೈದು ವರ್ಷಗಳಿಂದ ದಲಿತರ ಕೇರಿಗೆ ದಾರಿ ಇಲ್ಲದೆ ಪರದಾಡುತ್ತಿದ್ದು, ಒತ್ತುವರಿಯಾಗಿದ್ದ ಭೂಮಿಯನ್ನ ಮೂರ್ನಾಲ್ಕು ಬಾರಿ ಸರ್ವೆ ಮಾಡಿದರೂ ಒತ್ತುವರಿ ತೆರವುಗೊಳಿಸಲು ಅಧಿಕಾರಿಗಳು ವಿಫಲರಾಗಿದ್ದಾರೆ ಎಂದು ಗ್ರಾಮಸ್ಥರು ದೂರಿದರು. ತಾಲೂಕಿನ ಹೊಸಹಳ್ಳಿ ಅಗ್ರಹಾರ ಗ್ರಾಮದಲ್ಲಿ ಸುಮಾರು ಹತ್ತಕ್ಕೂ ಹೆಚ್ಚು ದಲಿತರ ಕೇರೆ ಮನೆಗಳಿಗೆ ಹೋಗುವುದಕ್ಕೆ ದಾರಿ ಇಲ್ಲದೆ ಸುಮಾರು ಹದಿನೈದು ವರ್ಷಗಳಿಂದ ಈ ಸಮಸ್ಯೆಯನ್ನ ಎದುರಿಸುತ್ತಿದ್ದು, ಮಂಗಳವಾರ ತಹಸೀಲ್ದಾರ್ ಮತ್ತು ಸರ್ವೆ ಇಲಾಖೆ ಅಧಿಕಾರಿಗಳು ಒತ್ತುವರಿ ತೆರವುಗೊಳಿಸಲು ವಿಫಲರಾಗಿದ್ದಾರೆ. ಮಂಗಳವಾರ ತಹಸೀಲ್ದಾರ್ ಮತ್ತು ಸರ್ವೆ ಇಲಾಖೆ ಅಧಿಕಾರಿಗಳು ಒತ್ತುವರಿ ಕಾರ್ಯಾಚರಣೆಗೆ ಮುಂದಾದರು. ತದನಂತರ ಒತ್ತುವರಿಯಾಗಿದ್ದ ಭೂಮಿಯನ್ನ ಬಿಡಿಸಲು ತಹಸೀಲ್ದಾರ್ ಎರಡು ದಿನ ಅವಕಾಶ ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗಿದ್ದಾರೆ. ಜಿಲ್ಲಾಧಿಕಾರಿಗಳು ಒತ್ತುವರಿ ತೆರವುಗೆ ಆದೇಶ ಮಾಡಿದ್ರು. ತಹಸೀಲ್ದಾರ್ ಕೆ ರಮೇಶ್ ಅವರು ಮೂರ್ನಾಲ್ಕು ಬಾರಿ ಗ್ರಾಮಕ್ಕೆ ಭೇಟಿ ನೀಡಿದ್ರು. ರಾಜಕೀಯ ಕುತಂತ್ರದಿಂದ ಸಮಸ್ಯೆ ಬಗೆಹರಿಸಲಿಲ್ಲ. ಒತ್ತುವರಿ ತೆರವು ಮಾಡಿ ದಲಿತ ಕೇರಿಗೆ ದಾರಿ ಕಲ್ಪಿಸದಿದ್ರೆ ತಾಲೂಕು ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದ್ರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ Ramesh, R I Narayanaswamy, V A Sharath, survey ಇಲಾಖೆ ಅಧಿಕಾರಿ ಸಿದ್ದರಾಜು ಇನ್ನು ಮುಂತಾದವರು ಹಾಜರಿದ್ದರು.
ನಮ್ಮ ಹೆಸರು ಬಾಬು ಅಂತ. ನಾವು ಮಾಲೂರು ತಾಲೂಕು ಶಿವಾರಪಟ್ಟಣ ಗ್ರಾಮ ಪಂಚಾಯತಿ ಅಗ್ರಹಾರ ಗ್ರಾಮದಿಂದ ಮಾತಾಡ್ತಾ ಇದ್ದೀವಿ. ನಾವು ದಲಿತ ಜನಾಂಗಕ್ಕೆ ಸೇರಿದ್ದು. ನಮ್ಮ ಮನೆ ಸುತ್ತಮುತ್ತಲು ನಮಗೆ ಓಡಾಡೋಕ್ಕೆ ದಾರಿ ಇರೋದಿಲ್ಲ. ಗೋಪಾಲಪ್ಪ, ನಮ್ಮ ಗೋಪಾಲಪ್ಪ ಸಣ್ಣಪ್ಪ ಮುನ್ಶಾಮಪ್ಪ ಅನ್ನೋರು ಸರ್ಕಾರಿ ಜ ಗೋಮಾಳ ಸುಮಾರು ಒಂದು ಹನ್ನೆರಡರಿಂದ ಹದಿನೈದು ಗುಂಟೆ ಖರಾಬು ಸ್ವಂತವಾಗಿ ಬಳಸ್ಕೊಂಡಿರ್ತಾರೆ. ಈ ವಿಚಾರವಾಗಿ ನಾವು ಡಿ ಸಿ ಡಿ ಸಿ ಹತ್ರ ಮತ್ತು ನಮ್ಮ ಎಮ್ ಎಲ್ ಎ ಸಾಹೇಬ್ರ ಹತ್ರ ಹೋಗಿ ವಿಚಾರಣೆ ಹೇಳಿರ್ತೀವಿ. ಅವ್ರ ಅವ್ರ ಮುಖಾಂತರ ನಮ್ಗೆ ಅನುಮತಿ ಸಿಕ್ಕಿರುತ್ತೆ. ಮತ್ತು ತಹಸೀಲ್ದಾರರು ಒಂದು ಸುಮಾರು ಒಂದು ಎರಡು ಮೂರು ಬಾರಿ ಬಂದಿರ್ತಾರೆ. ಅವ್ರು ಬಂದರು ಅವ್ರ ಮುಖಾಂತರ ನಮ್ಗೆ ಯಾವುದೇ ನ್ಯಾಯ ಸಿಕ್ಕಿರೋದಿಲ್ಲ. ಮತ್ತು ಬರ್ತಾರೆ, ಡೇಟ್ ಕೊಡ್ತಾರೆ, ಹೋಗ್ತಾರೆ. ಸುಮ್ಮನೆ ಅವರು ತೋಟದ ಕಡೆ ಹೋದ್ರೆ ನಮಗೆ ಅವ್ರು ಹೊಡೆಯಕ್ಕೆ ಬರ್ತಾರೆ, ಸುಮ್ಮನೆ ಅವಾಚ್ಯ ಶಬ್ದದಿಂದ ನಿಂದನೆ ಮಾಡ್ತಾರೆ. ನಮಗೆ ಏನೇ ಮಾಡಿ ದಯವಿಟ್ಟು ಕಾನೂನು ಕ್ರಮವಾಗಿ ನ್ಯಾಯ ದೊರಕಿಸ್ಕೊಡ್ಬೇಕಂತ ನಿಮ್ಮಲ್ಲಿ ಕೇಳ್ಕೊಡ್ತೀನಿ ಸರ್.
ಇಲ್ಲಿ ಎಷ್ಟು ವರ್ಷಗಳಿಂದ ಈ ಸಮಸ್ಯೆ ತೊಂದರೆ?
ಸುಮಾರು ಒಂದು ಹದಿನೈದು ವರ್ಷದಿಂದ, ಸುಮಾರು ಸುಮಾರು ವರ್ಷಗಳಿಂದ ಸಮಸ್ಯೆ ಇದೆ ಸರ್. ಇಲ್ಲಿ ಸುಮಾರು ವರ್ಷಗಳಿಂದ ಸಮಸ್ಯೆ ಇದೆ. ಇದನ್ನ ಬಗೆಹರಿಸೋರು ಯಾರಿಲ್ಲ. ಬರ್ತಾರೆ, ನೋಡ್ತಾರೆ, ಸುಮ್ಮನೆ ಹೋಗ್ತಾ ಇರ್ತಾರೆ ಅಷ್ಟೇ. ಏನೇ ಮಾಡಿ ನಮಗೆ ನ್ಯಾಯ ಸಿಗ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀವಿ ಸರ್.
ಈಗ ಯಾರ್ಯಾರು ಮನೆ ಮಾಡ್ಕೊಂಡಿದ್ರ ರಸ್ತೆ ಬಗ್ಗೆ?
ನಾವು ಡಿ ಸಿ ಡಿ ಸಿ ಸಾಹೇಬ್ರ ಹತ್ರ ಮನವಿ ಮಾಡಿದ್ದೀವಿ, ಎಮ್ ಎಲ್ ಎ ಸಾಹೇಬ್ರ ಹತ್ರ ಮನವಿ ಮಾಡಿದ್ದೀವಿ. ಈ ವಿಚಾರವಾಗಿ ತಹಸೀಲ್ದಾರ್ರಿಗೂ ಹೇಳಿದ್ದೀವಿ, ದೊಡ್ಡ ದೊಡ್ಡ ಅಧಿಕಾರಿಗಳಿಗೂ ವಿಷಯ ಮುಟ್ಟಿದೆ. ಆದರೂ ಯಾವುದೇ ಕ್ರಮ ಅವರು ತಗೊಂಡಿಲ್ಲ. ಎಲ್ಲ ಸರ್ವೆ ಮಾಡ್ತಾರೆ, ಬರ್ತಾರೆ, ಸರ್ವೆ ಮಾಡ್ತಾರೆ, ಅಳತೆ ಮಾಡ್ತಾರೆ, ಸುಮ್ಮನೆ ಹೋಗ್ತಾರೆ. ಅದೇ ಥರ ನಮಗೆ ಇಲ್ಲಿ ಯಾವುದೇ ಥರದ್ದು ನ್ಯಾಯ ನಮಗೆ ಸಿಕ್ಕಿಲ್ಲ ಸರ್.
ಅಲ್ಲ, ಮುಂದೆ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ?
ಸುಮ್ಮನೆ ಇದೇ ಥರ ಇದ್ದರೆ ಮುಂದಿನ ದಿನಗಳಲ್ಲಿ ನಾವು ದಲಿತ ಸಂಘಟನೆ ಒಕ್ಕೂಟಗಳಿಂದ
ನಾವು ಹೋರಾಟ
ಉಳ್ಳೇರಹಳ್ಳಿಯಲ್ಲಿ ಆದಂಥ ಅದಕ್ಕಿಂತಲೂ ದೊಡ್ಡ ಮಟ್ಟದಲ್ಲಿ ದೊಡ್ಡ ಚಳುವಳಿ ಇದು ಮಾಡ್ತೀವಿ ನಾವು, ಹೋರಾಟ ಹೋರಾಟ ಮಾಡ್ತೀವಿ.
ಹೋರಾಟ.
ಸಾಕು.